ಆತ್ಮೀಯರೇ, kries 2024 ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಪ್ರವೇಶ ಪರೀಕ್ಷೆಯ ಒಂದು ಮೊದಲ ಸುತ್ತಿನ ಸೀಟು ಹಂಚಿಕೆಗಳ ಪಟ್ಟಿಯನ್ನು ಈಗ ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಪಟ್ಟಿಯನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಮೊದಲಿಗೆ ನಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಗೂಗಲ್ ಸರ್ಚ್ ಇಂಜಿನ್ಗೆ ಬಂದು ಸರ್ಚ್ ಆರ್ ಟೈಪ್ URLನಲ್ಲಿ KEA ಅಂತ ಟೈಪ್ ಮಾಡಿಕೊಂಡು ಸರ್ಚನ್ನು ಕೊಡಬೇಕು. ಬರ್ತಕ್ಕಂಥ ಸರ್ಚ್ ರಿಸಲ್ಟ್ನಲ್ಲಿ keahome.cet.online.karnataka.gov.in ಈ ಒಂದು ಮೊದಲನೇ ಹೈಪರ್ ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ನಾವು ಈ ಒಂದು KEA ವೆಬ್ಸೈಟ್ನ ಹೋಮ್ ಪೇಜ್ನಲ್ಲಿ ಪ್ರವೇಶ ಅಂತ ಏನು ಕಾಣ್ತಾ ಇದೆ, ಕೆಳಗಡೆ ಡೌನ್ ಏರೋ ಮಾರ್ಕ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇದರಲ್ಲಿ ಐದನೇ ಒಂದು ಆಪ್ಷನ್ನು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ 2024 ಈ ಒಂದು ಆಪ್ಷನ್ಸ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ಇದರಲ್ಲಿ kries 2024 ಮೊದಲ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಅಂದರೆ first round seat allotment list ಅಂತ ಇಲ್ಲಿ ಏನು ಕಾಣ್ತಾ ಇದೆ. ಈ ಲಿಂಕ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಕೆಳಗಡೆ ಜಿಲ್ಲೆಗಳ ಲಿಸ್ಟ್ ಓಪನ್ ಆಗ್ತದೆ. ಈ ಒಂದು ಲಿಸ್ಟ್ನಲ್ಲಿ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿಕೊಂಡು ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಒಂದು ಜಿಲ್ಲೆಗೆ ಸಂಬಂಧಿಸಿದಂತೆ ಕ್ರೈಸ್ನ ಒಂದು ಮೊದಲ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಲಿಸ್ಟ್ ಡೌನ್ಲೋಡ್ ಆಗ್ತದೆ PDF ರೂಪದಲ್ಲಿ. ಕೋಷ್ಟಕದಲ್ಲಿ ನಾವು ನೋಡಲಾಗಿ ಮೇಲ್ಗಡೆ ಡಿಸ್ಟಿಕ್ ನೇಮ್ ಇರ್ತದೆ, ಕೆಳಗಡೆ ಸ್ಕೂಲ್ ಅಂದರೆ ಯಾವ ಒಂದು ಸ್ಕೂಲ್ ಅಲಾಟ್ ಆಗಿದೆ ಮತ್ತು ಆ ಒಂದು ವಸತಿ ಶಾಲೆಯ ಹೆಸರನ್ನು ನಾವಿಲ್ಲಿ ನೋಡಬಹುದಾಗಿದೆ. ಕೆಳಗಡೆ ಒಂದು ಕೋಷ್ಟಕದಲ್ಲಿ ಸೀರಿಯಲ್ ನಂಬರ್ ಇದೆ ಮತ್ತು ಸ್ಟೂಡೆಂಟ್ CET number ಮತ್ತು ಕ್ಯಾಂಡಿಡೇಟ್ ನೇಮ್ ಕೂಡ ನೋಡಬಹುದಾಗಿದೆ. ಕೊನೆಗೆ ಇಲ್ಲಿ CET rank ಮತ್ತು ಕ್ಯಾಟಗರಿ ಅಲಾಟ್ ಅಂತ ಇದೆ. ಇಲ್ಲಿ ಎನ್ ಅಂದರೆ ನಾನ್ ಲೋಕಲ್ ಕ್ಯಾಂಡಿಡೇಟ್ ಅಂತ ಮತ್ತು L ಅಂದರೆ ಇದರ ಒಂದು ಅರ್ಥ ಲೋಕಲ್ ಕ್ಯಾಂಡಿಡೇಟ್ ಅಂತ. ಮತ್ತು ಇಲ್ಲಿ ನಮ್ಮ ವಿದ್ಯಾರ್ಥಿ ಹೆಸರನ್ನು ಸರ್ಚ್ ಮಾಡಬೇಕಾದ್ರೆ ಆತನ CET number ಮೂಲಕವನ್ನು ಕೂಡ ನಾವು ಸರ್ಚ್ ಮಾಡ್ಬೋದಾಗಿದೆ. ಇಲ್ಲ ಅಂದರೆ ಆತನ ಹೆಸರನ್ನು ಟೈಪ್ ಮಾಡೋದ್ರ ಮೂಲಕ ನಾವು ವಿದ್ಯಾರ್ಥಿಯ ಒಂದು ಹೆಸರನ್ನು ಟೈಪ್ ಮಾಡಿದ ಮೇಲೆ ಆತನಿಗೆ ಯಾವ ಒಂದು ವಸತಿ ಶಾಲೆಗೆ ಅಲಾಟ್ ಆಗಿದೆ ಮತ್ತು ಯಾವ ಕ್ಯಾಟಗರಿಯಲ್ಲಿ ಅಲಾಟ್ ಆಗಿದೆ ಈ ಒಂದು ಡೀಟೇಲ್ಸನ್ನು ನಾವು ನೋಡಬಹುದಾಗಿದೆ. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ kries 2024 ವಸತಿ ಶಾಲೆಗಳ ಒಂದು ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಹಂಚಿಕೆ ಆಗಿರ್ತಕ್ಕಂಥ ಲಿಸ್ಟ್ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ ಮತ್ತು ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.